ನಮಸ್ತೆ, ನಾನು ಲವನ್ ಮಾದಪ್ಪ ಅಮ್ಮನ್ಚಂಡ, ಜೈ ಜವಾನ್ ಡಿಫೆನ್ಸ್ ಕೋಚಿಂಗ್ ಅಕಾಡೆಮಿಯ ಡೈರೆಕ್ಟರ್ ಆಗಿದ್ದು, ನಮ್ಮ ಈ ಅಕಾಡೆಮಿ ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ಅಲ್ಲಿ ಪೊನ್ನಂಪೇಟೆಯಲ್ಲಿ ಸ್ಥಾಪನೆಯಾಗಿ ಮಾನ್ಯ ಶಾಸಕರು ಇದನ್ನು ಉದ್ಘಾಟನೆ ಮಾಡಿ ಅಲ್ಲಿಂದ ದೇಶದಾದ್ಯಂತ ಡಿಫೆನ್ಸ್ ಸೆಕ್ಟರಲ್ಲಿ ಮಕ್ಕಳಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡೋಕ್ಕೆ ಹೋಗುವಂಥ ಒಂದು ತರಬೇತಿಯನ್ನು ನಾವು ಶುರು ಮಾಡಿದ್ವಿ. ಹಾಗೆ ಇದು ಕೊನೆ ಪಕ್ಷವಾಗಿ ನಾವು ವರ್ಷಕ್ಕೆ ಎರಡು ಬಾರಿ ಬ್ಯಾಚ್ ವೈಸ್ ನಡೆಸುವ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಅದೇ ಪ್ರಕಾರ ಈಗ ಒಂದು ಫಸ್ಟ್ ಬ್ಯಾಚು ಐದು ತಿಂಗಳು ಮುಗಿದು ಈಗ ಎರಡನೇ ಬ್ಯಾಚು ಆರನೇ ತಿಂಗಳಿಗೆ ಪ್ರವೇಶವಾಗಿದೆ. ಇದರಲ್ಲಿ ನಮ್ಮದು ಮೊದಲ ಹಂತದಲ್ಲೇ ಒಂದು ಖುಷಿಯಾದಂಥ ಒಂದು ವಿಷಯ ಅಂದರೆ ಏರ್ಫೋರ್ಸ್, ಇಂಡಿಯನ್ ಏರ್ಫೋರ್ಸಲ್ಲಿ ಎರಡು ಮಕ್ಕಳು ಸೆಲೆಕ್ಷನ್ ಆಗಿ ಇವಾಗಲೇ ಮೇ ಒಂದರಿಂದ ಟ್ರೈನಿಂಗ್ಗೆ ಜಾಯಿನ್ ಮಾಡಿದ್ದಾರೆ. ಹಾಗೆ ಇವಾಗ ಈ ಒಂದು ಅರವತ್ತೊಕ್ಲು ಗ್ರಾಮ ಪಂಚಾಯತಿಗೆ ಒಳಗೊಂಡಿರುವಂಥ ಒಂದು ಜಾಗದಲ್ಲಿ ನಾವು ಮಕ್ಕಳಿಗೆ ಬಾಲಕಿಯರಿಗೆ ನಮ್ಮಲ್ಲಿ ಒಂದು ವಸತಿ ಸೌಲಭ್ಯವನ್ನು ಇರಲಿಲ್ಲ. ಆದ್ದರಿಂದ ಅದೊಂದು ಅನ್ನು ನಡೆಸ್ಕೊಡ್ಬೇಕು ಅಂತ ತಿಳ್ಕೊಂಡು ಇವತ್ತಿನ ದಿವಸ ನಾವು ಇಲ್ಲಿ ಬಾಲಕಿಯರಿಗೆ ಒಂದು ವಸತಿ ಗೃಹ, ಇದರಲ್ಲಿ ಸೌಲಭ್ಯಗಳು ಏನೇನು ಅಂತೇಳಿದರೆ, ಯಾವ ಮಕ್ಕಳು ಕಾಲೇಜ್ಗೆ ಹೋಗಬೇಕು, ಕಾಲೇಜಿಗೆ ಹೋಗೋರಿಗೆ ಕಾಲೇಜಿ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಮತ್ತು ಎನ್ ಡಿ ಎ ಅಧಿಕಾರಿ ಒಂದು ಉದ್ಯೋಗ ಸೇನೆಯಲ್ಲಿ ಏನಿದೆ ಅದನ್ನು ಪಡ್ಕೊಳ್ಳೋಕ್ಕಿರುವಂಥ ಎಕ್ಸಾಮ್, ಎನ್ ಡಿ ಎ ಮತ್ತು combined defence service C D S ಏನಿದೆ ಅದರ ಒಂದು ಸೌಲಭ್ಯವನ್ನು ಕೂಡ ನಾವು ಇಲ್ಲಿ ಒದಗಿಸ್ತಾ ಇದ್ದೀವಿ. ಇದಲ್ಲದೆ ಮಕ್ಕಳಿಗೆ ಬೆಳಿಗ್ಗೆ ವ್ಯಾಯಾಮ, ಅವರಿಗೆ ಅವರ ದೈಹಿಕ ಒಂದು ವಿಚಾರಕ್ಕಾಗಿ ಏನೇನು ಸಾಮರ್ಥ್ಯಗಳು ಬೇಕು ಅದ್ರ ಬಗ್ಗೆ agility workout, fundamental workout, track runnings, so ಈ ಥರ ಎಲ್ಲ ಒಂದು ಏರೋಬಿಕ್, ಜುಂಬಾ, ಈ ಥರ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಕೂಡಿ ನಾವು ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಮತ್ತು ಈ ಹಾಸ್ಟೆಲಲ್ಲಿ ಫುಲ್ಲಿ ಲೋಡೆಡ್ ಹಾಸ್ಟೆಲ್ ಅಂತ ಹೇಳಬೇಕು ಅಂತೇಳಿದರೆ ಇದನ್ನು ತಪ್ಪೇ ಇಲ್ಲ. ಅಂದರೆ ಯಾವ ಮಕ್ಕಳು ಬರಬೇಕು ಅಂತೇಳಿದರೆ ಅವ್ರದ್ದೊಂದು ಬಟ್ಟೆ, ಮ ಬರೀ ಅವ್ರದ್ದು ಡೈಲಿ ಯೂಸೇಜ್ ಐಟಮ್ ಮಾತ್ರ ಅವರಿಗೆ ಅವಶ್ಯಕತೆ ಇರುತ್ತೆ. ಇಲ್ಲಿ ಇಲ್ಲಿ ನಾವು ಫುಲ್ಲಿ ಅವ್ರ ಬೆಡ್ಡು ಗುಡ್ಡು ಬೆಡ್ಶೀಟಿಂದ ಹಿಡಿದು ಪಿಲ್ಲೋ, ಬಕೆಟ್ಸ್, ಅವ್ರಿಗೇನೇನು ಅದೇನು ಯೂಸ್ ಮಾಡುವಂಥ ಒಂದು ಸಾಮಗ್ರಿಗಳಿದೆ ಅದನ್ನೆಲ್ಲ ಇಲ್ಲೇ ನಾವು ಒಳ ಅಳವಡಿಸ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಒಂದು ಸ್ಟೇಷನರಿ ಆಗಲಿ, ಅವರಿಗೆ ಒಂದು ಜ್ಯೂಸ್ ಕುಡಿಬೇಕು ಅಂತೇಳಿದ್ರು ಕೂಡ ಹೊರಗಡೆ ಹೋಗುವಂಥ ಒಂದು ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲ ಒಂದು ಸೌಕರ್ಯಗಳನ್ನು ಇಲ್ಲಿ ಕೊಟ್ಟು ಅವರು ಚೆನ್ನಾಗಿ ಇಲ್ಲಿ ಇದ್ದು ಒಂದು ಅಟ್ಮಾಸ್ಫಿಯರ್, ಒಂದು ಗಾರ್ಡನ್ ಗಿಡನ್, ಮಕ್ಕಳಿಗೆ ಓದಲಿಕ್ಕೆ, ಅವರು ಮಲ್ಕೊಳ್ಳೋಕ್ಕೆ ಒಂದು ವೈಫೈ ಸಿಸ್ಟಮ್ ಆಗಲಿ, ಇಂಟರ್ನೆಟ್ ಫೆಸಿಲಿಟೀಸ್ ಆಗಲಿ, ಕಂಪ್ಯೂಟರ್ ಸೌಲಭ್ಯ, ಮತ್ತು ಅವರು ಏನಾದರೆ ಪ್ರೊಜೆಕ್ಟ್ ವರ್ಕೌಟ್ಗಳು ಮಾಡಬೇಕು ಅಂತೇಳಿದ್ರು ಕೂಡಿ ಅದಕ್ಕೂ ಕೂಡಿ ಸಹ ಪ್ರಿಂಟ್ ಪ್ರಿಂಟಿಂಗ್ ವ್ಯವಸ್ಥೆಗಳನ್ನು ಕೂಡಿ ಇಲ್ಲಿ ನಾವು ಅಳವಡಿಸ್ಕೊಟ್ಟಿದ್ದೀವಿ. ಹಾಗೆ ಎಲ್ಲ ಥರದ ಒಂದು ವ್ಯವಸ್ಥೆಯನ್ನು ನೀಡಿ ಪಕ್ಕದಲ್ಲಿ ಇರುವಂಥ ಯಾವುದಾದ್ರು ಕಾಲೇಜಲ್ಲಿ ಮಕ್ಕಳಿಗೆ ಓದುವವರಿಗೆ ಅವರ ವಿದ್ಯಾಭ್ಯಾಸಕ್ಕೆ ಒಂದು ಉತ್ತಮ ಒಂದು ಒಂದು ಅವಕಾಶವನ್ನು ಮಾಡಿಕೊಂಡು ಅವರ ಮುಂದಿನ ಪ್ರಗತಿಗೆ ಮಾಡಿ ನಾಡಿನ ಒಂದು ಹೆಸರನ್ನು ಮಾಡಿಕೊಂಡು ಮಕ್ಕಳು ಅವ್ರ ಭವಿಷ್ಯಕ್ಕೆ ದೇಶದಲ್ಲಿ ಒಂದು ಡಿಫೆನ್ಸ್ ಸೆಕ್ಟ್ರಲ್ಲಿ ಕೂಡಿ ಒಂದು ಅಧಿಕಾರಿಯಾಗಿ ಹೋಗಿ ನಮ್ಮ ನಾಡಿನ ಒಂದು ಹೆಸರೊಂದು ಒಳ್ಳೇದು ಮಾಡಬೇಕು ಅಂತ ಹೇಳ್ಕೊಂಡ ಉದ್ದೇಶದಿಂದ ನಾವು ಇದನ್ನು ಇವತ್ತಿಂದ ಶುರು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ಎಲ್ಲರೂ ಬಂದು ಇದರ ಒಂದು ಅವಕಾಶವನ್ನು ಪಡ್ಕೋಬೇಕು, ಇದನ್ನೊಂದು ಉಪಯೋಗವನ್ನು ಇದು ಮಾಡ್ಕೋಬೇಕು ಅಂತ ಹೇಳ್ಕೊಂಡು ನಿಮ್ಮಲ್ಲಿ ಕೇಳ್ಕೊಂಡು.
ನಮಸ್ಕಾರ. ಇವತ್ತು ನಾವು ನಮ್ಮ ಗೋಣಿಕೊಪ್ಪದಲ್ಲಿ ಒಂದು ಬಾಲಕಿಯರ ಒಂದು ವಸತಿ ನಿಲಯವನ್ನು ನಾವು ಇವತ್ತು ಆ, ಪ್ರಾರಂಭ ಮಾಡಿದ್ವಿ. ಈ ಒಂದು ಪ್ರಾರಂಭ ಮಾಡಲಿಕ್ಕೆ ನಮ್ಮ ಪ್ರಾರಂಭದ ಒಂದು ಆ, ಏನು ಶುಭಾರಂಭಕ್ಕೆ ನಮ್ಮ ಡಿಫೆನ್ಸ್ ಆ, ಜೈ ಜವಾನ್ ಡಿಫೆನ್ಸ್ ಅಕಾಡೆಮಿಯ ಲವನ್ ಮಾದಪ್ಪರವರ ಮಾತೃಶ್ರೀ ಮತ್ತು ಪಿತೃಶ್ರೀ ಅವರ ಆಶೀರ್ವಾದದಿಂದ ಇವತ್ತು ಬಹಳ ಚೆನ್ನಾಗಿ ಇದೊಂದು ಆ, ಆರಂಭಗೊಂಡಿದೆ. ಹಾಗೆ ಆ, ಮಕ್ಕಳು, ನಮ್ಮ ಕೊಡಗಿನ ಎಲ್ಲ ಮಕ್ಕಳು ಇದೊಂದು ಇದರ ಒಂದು ಸೌಲಭ್ಯವನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೇಕು. ನಮ್ಮ ಕೊಡಗಿನಲ್ಲಿ ನಾವು ಮಾಡ್ತಕ್ಕಂಥದ್ದು ವಿನೂತನ ಪ್ರಯೋಗ, ಯಾರು ಮಾಡುವಂಥ ಒಂದು ಪ್ರಯೋಗವನ್ನು ನಾವು ಮಾಡ್ತಾಯಿದ್ದೀವಿ. ಈ ಪ್ರಯೋಗಕ್ಕೆ ನಮ್ಮ ಕೊಡಗಿನ ಸಮಸ್ತ ಜನತೆಯ ಒಂದು ಏನು ಆ, ಆಶೀರ್ವಾದ ಮತ್ತು ನಮಗೆ ಒಂದು ಪ್ರೋತ್ಸಾಹ, ಈ ಎರಡು ಪ್ರೋತ್ಸಾಹ ಇದು ಎರಡನ್ನು ನಮಗೆ ಕೊಟ್ಟಾಗ ನಾವು ಇನ್ನೂ ಸಹ ಬಹಳ ಒಳ್ಳೆ ಒಳ್ಳೆಯ ಕೆಲಸಗಳನ್ನು, ಒಳ್ಳೆ ಒಳ್ಳೆಯ ಒಂದು ಆ, ಸಮಾಜ ಆ, ಮುಖ್ಯ ಆದಂಥ ಕೆಲಸಗಳನ್ನ ನಾವು ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ, ನಮಗೆ ಒಂದು ಧೈರ್ಯವನ್ನು ಕೊಟ್ಟಂತಹ ಆಗುತ್ತೆ. ಹಾಗೆ ಈ ಒಂದು ಆ, ವ್ಯವಸ್ಥೆ ಏನಿದೆ, ವಸತಿ ನಿಲಯ ಇದೆ, ಎಲ್ಲ ರೀತಿಯ ವ್ಯವಸ್ಥೆ ಇದೆ ಇಲ್ಲಿ. ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಫಸ್ಟ್ ಸೆಕ್ಯೂರಿಟಿ, ಸೆಕ್ಯೂರಿಟಿಗೆ ನಾವು ಅವರಿಗೆ ನಮ್ಮ ಕ್ಯಾಂಪಸ್ ಒಳಗಡೆ ಅವರಿಗೆ ಕಂಪ್ಲೀಟ್ ಸೆಕ್ಯೂರಿಟಿ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ವಿ. ಹಾಗೆ ಎಲ್ಲ ಆ, ಏನೇನು ದಿನನಿತ್ಯದ ವಸ್ತುಗಳು ಬೇಕು ಅದು ಕೂಡ ನಮ್ಮಲ್ಲಿ ಪ್ರೊವೈಡೆಡ್ ಇದೆ. ಕ್ಯಾಂಟೀನ್ ಫೆಸಿಲಿಟಿ ಕೂಡ ನಮ್ಮಲ್ಲಿ ಇಟ್ಕೊಂಡಿದ್ವಿ ನಾವು. ಹಾಗೆ ಅವರಿಗೆ ಫ್ರೂಟ್ ಜ್ಯೂಸ್ ಇರ್ಬೋದು, ಫ್ರೂಟ್ಸ್ಗಳಿರ್ಬೋದು, ಎಲ್ಲ ಏನು ಐಟಮ್ಸ್ಗಳು ಬೇಕು ಎಲ್ಲವೂ ನಾವು ಇಲ್ಲೇ ಒಂದೇ ಒಂದು ಸೂರ್ಯನಡಿಯಲ್ಲಿ ಅವರಿಗೆ ನಾವು ಆ, ತಂದು ಕೊಡತಕ್ಕಂಥ, ಅವರಿಗೆ ಸಿಗತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಜೊತೆಗೆ ಸ್ಟೇಷ್ನರಿ ಕೂಡ ಅವರಿಗೆ ಇಲ್ಲಿ ವ್ಯವಸ್ಥೆ ಇದೆ. ಸೊ ಇದನ್ನು ಬೆಳೆಸ್ಕೊಂಡು ಬನ್ನಿ ಅಂತ ನಾನು ಕೊಡಗಿನ ಜನತೆಯನ್ನು ಬಹಳ ವಿನಯಪೂರ್ವಕವಾಗಿ ಕೇಳ್ಕೊಳ್ತಿದ್ದೇನೆ.
ನಾನು ನಾನು ಅಮ್ಮಣಚಂಡ ಗಣೇಶ್ ಮಾದಪ್ಪ, ನಾಡ ಮಾವ ಲವನ್ ಕುಮಾರ್ ಲವನ್ ಮಾದಪ್ಪ. ಮೂಡಿ ಮಕ್ಕಕ್ಕೂ ಕುಂಡ ಮಕ್ಕಕ್ಕೂ ಅವಂಡ ಕೋ ಡೈರೆಕ್ಟರ್ ಸೋಮಯ್ಯ ಸರ್ ಎಲ್ಲ ದಂಡಾಳು ಕೂಡಿಯಂಡು ಈ ಸಂಸ್ಥೆನ ಕುಟ್ಟೀರ ಕಾರ್ಯಪಂಡ ಬಿಲ್ಡಿಂಗ್ಲು ಮಾಡಿತ್ತು. ಮೂಡಿಯಡ ಎಲ್ಲ ಥರದ ವ್ಯವಸ್ಥೆ, ಹಿಂಗೆ ಪೋಪಕ್ಕು ಬಪ್ಪಕ್ಕು ಎಲ್ಲಿಗೂ ತೊಂದರೆ ಇಲ್ಲ. ರೋಡ್ ಸೈಡ್ಲೆ ಅವು ಮನೆ ಉಂಡು. ಅದೇ ಥರ ಮಕ್ಕಕ್ಕೆ ಎಂತ ಹಿಂಗೆ ஒரு ಪೆನ್ ಇಂಜ ಬಿಡ್ಚಾಕ, ಪೆನ್ಸಿಲ್ ಇಂಜ ಬಿಡ್ಚಾಕ ಪ್ರತಿಯೊರು ವಸ್ತು ಕ್ಯಾಂಟೀನ್ ವ್ಯವಸ್ಥೆ. ಎಂದೇ ಒಂದು ಬೋಂಡು ಒಂಜಿ ಪರ್ಮೆ ಓಡುವಂಥ ಅವಶ್ಯ ಇಲ್ಲ, ಹಂಗಳೇ ಪ್ರೊವೈಡ್ ಮಾಡಿ ಕೊಡ್ಪ. ಫ್ರೂಟ್ಸು ಗಿಟ್ಸು ಫುಡ್ಡು ಪ್ರತಿಯೊಂದು ಇಲ್ಲಿ ಇಪ್ಪ. ಆನಗೊಂಡು ಆ ಪಚ್ಚಕ್ಕೆ ಜನ ಅವು ಜನಸೇವೆ, ಮಕ್ಕಳ ಸೇವೆ, ದೇಶದ ಸೇವೆಗೆ ಆಯ್ತು ದಂಡು ವ್ಯಕ್ತಿಯ ಸೋಮಯ್ಯ ಆ್ಯಂಡ್ ಲವನ್ ಕುಮಾರ್ ಶುರು ಮಾಡಿತ್ತು. ಆ್ಯಂಡ ಕಾವೇರಮ್ಮ ವಿಭೂತ್ ವಿಭೂತಪ್ಪನ ಕೃಪೆಯಲ್ಲಿ ಅಂಗಡ ಊರು ದೇವತೆ, ನಾಡು ದೇವತೆ ಎಲ್ಲ ಸಹಕಾರ ಮಾಡಿತ್ತು. ಎಲ್ಲ ಜನಗಳು S L C, P U C, degree ಅನ್ನೋದು ಬಂದಿತ್ತು. ನಂಗೆ ಗೌರ್ಮೆಂಟ್ರವ್ರ ಚಾಕ್ರಿಗೆ ಪೋಪಿ ಬೋಂಡೆಚ್ಚ ಚಾನ್ಸ್ ಕಿಟ್ಟುವ ಹಂಗೆ ಶ್ರಮಪಟ್ಟಿತ್ತು. ಹಂಗೆ ತಪ್ಪಂತ ಟ್ರೈನಿಂಗ್ ಪಾಠ ಎಂಥದ್ದು ಉಂಡು ಅದನ್ನು ಚಾಯ್ತು ಕೇಟಿತ್ತು. ಆನ್ಲೈನ್ಲೇ ಎಂಗಡ ಪೆದ ರಿಜಿಸ್ಟರ್ ಆಯ್ತು. ಅವು ವೆಬ್ಸೈಟ್ ಗಿಟ್ಟ ಮಿಂಜ ಹಂಗೆ ಅಪಾಯಿಂಟ್ಮೆಂಟ್ ಎಲ್ಲೆಲ್ಲಿ ಕೈಕೊಂಡು ಎಂತೆಂತಂದು ಎಲ್ಲ ಇನ್ಸ್ಟ್ರಕ್ಷನ್ ಕೊಡಪ, ಅದೇ ಥರ ಮಾಡ್ಚಂಗೆ ಹಂಗೆ ಕಾಲಿಂಗ್ ಲೆಟ್ರ್ ಬಪ್ಪ, ಇಂಟ್ರ್ವ್ಯೂ ಬಪ್ಪ. ಅದನ್ನು ತರಬೇತಿನ ಚಾಯ್ತೆ ಪಾಸ್ ಮಾಡಿತ್ತು. ಹಂಗೆ ಹಂಗುಳ ಬೋಂಡಿ ಅಂತ ಗೈಡೆನ್ಸ್ ಈ ದಂಡ ಡೈರೆಕ್ಟರ್ಸ್ರ ಕೈಲೂ ಆ್ಯಂಡ್ ಇನ್ಸ್ಟ್ರಕ್ಟರ್ ಕೈಲೂ ಹೊಡ್ಕೊಂಡು ನೊಂದಾಯ್ತು. ನಂಗಡ ಕಾವೇರಮ್ಮಡ ವಿಭೂತಪ್ಪನ ಸ್ಥಾನತುಳ್ಳ ಎಲ್ಲ ಮಕ್ಕಳು ದೇಶ ಸೇವೆ ಮಾಡಿ, ಜನಸೇವೆ ಮಾಡಿ ಎನ್ನೆಂಡು ಕೇಟಂಡು ದಂಡ ತಕ್ಕನ.
ನಾನು ಕರ್ತಮಾಡ ಅಮಿತಾ ಅಂತ, ನನ್ನ ಮಗಳು ಪ್ರೀತಿ ಅಂತ. ಇಲ್ಲಿ ನ್ಯಾಷನಲ್ ಅಕಾಡೆಮಿ ಇದಕ್ಕೆ ನಾನು ಸೇರಿಸಿದ್ದೀನಿ ಮಗಳನ್ನು. ಚೆನ್ನಾಗಿ ಇನ್ನು ಮುಂದಕ್ಕೆ ಅವಳು ಚೆನ್ನಾಗಿ ಇಲ್ಲಿ ಎಲ್ಲ ಹೇಳಿಕೊಡುವ ಎಲ್ಲ ಇದನ್ನು ಮಾಡಿ ಒಂದು ಮುಂದಕ್ಕೆ ಎಲ್ಲರಿಗೂ ಒಳ್ಳೆಯ ಹೆಸರು ತಂದು ಕಾಪಾಡಲಿ ಅಂತ ದೇವರಲ್ಲಿ ಕೇಳಿಕೊಳ್ತೇನೆ.
ನಾನು ಚೊಟ್ಟೆಗಳಪ್ಪಣ ಮನು ಅಂದು, ರೈತ ಸಂಘದ ಪೊನ್ನಂಪೇಟೆ ಅಧ್ಯಕ್ಷ. ನನ್ನ ಮಗ ಜೈ ಜವಾನ್ ಡಿಫೆನ್ಸ್ ಇದಕ್ಕೆ ಸೇರಿ ಇವಾಗ ಅವನು ಮುಂದೆ ಬರಬೇಕು, ದೇಶಕ್ಕೆ ಇದು ಹೆಮ್ಮೆ ತರುವಂಥ ಕೆಲಸ ಮಾಡಬೇಕು, ಇವರಿಗೂ ಹೆಸರು ತರಬೇಕು ಅಂತ ನಾನು ಆಶಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ನಮಗೆ ಇಲ್ಲಿ ಮಗಳನ್ನ ಸೇರಿಸ್ಬೇಕು ಅಂತ ಇಷ್ಟ ಆಗಿದೆ. ನಮ್ಮ ಮಗಳನ್ನ ಸೇರಿಸಿದ್ದೀವಿ. ಮುಂದಕ್ಕೆ ಹೀಗೆ ಒಂದು ಒಳ್ಳೆಯದಾಗಿ ಒಳ್ಳೆಯ ರೀತಿಲಾಗಿ ಬಂದು ಗೆದ್ದು ಬಂದು ಸಾಗಿಸ್ಬೇಕು ಅಂತ ಕೇಳ್ಕೊಳ್ತೀವಿ, ಸೇರಿಸಿ ಕೊಡ್ತೀವಿ ಅಂತ ಕೇಳ್ತೀವಿ.
ನಮಸ್ತೆ, ನಾನು ಜೈ ಜವಾನ್ ಡಿಫೆನ್ಸ್ ಕೋಚಿಂಗ್ ಅಕಾಡೆಮಿಯ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇರೋ ನರೇಂದ್ರ ಅಂತ. ನಮ್ಮ ಉದ್ದೇಶ ನಮ್ಮ ಕೊಡಗಿನ ಜನರಿಗೆ ದೇಶ ಸೇವೆಗೆ ಅಂತ ಮಕ್ಕಳಿಗೆ ತರಬೇತಿ ಕೊಡ್ತಾ ಇದ್ದೀವಿ, ಬಾಯ್ಸು ಮತ್ತು ಗರ್ಲ್ಸಿಗೂ. ಮತ್ತು ಅವ್ರಿಗೆ ಹಾಗೇ ರೀತಿ ಹಾಸ್ಟೆಲು ಸ್ಟೇ ವ್ಯವಸ್ಥೆಯೂ ಇದೆ. ಮತ್ತು ನಮ್ಮ ಕೊಡಗಿನ ವಿದ್ಯಾರ್ಥಿಗಳು ಮತ್ತು ಎಲ್ಲಿ ಅಲ್ಲಿ ಇಲ್ಲಿ ಹೋಗಿ ಹೊರಗಡೆ ದೇಶಕ್ಕೆ ಹೋಗಿ ಅಲ್ಲಿ ತಮ್ಮ ಶರೀರನ ಎಲ್ಲ ಹಾಳು ಮಾಡ್ಕೊಳ್ಳೋ ಬದಲು ಇಲ್ಲೇ ನಮ್ಮ ಕೊಡಗಿನ ಜನರಿಗೆ ಬಂದು ಯೂಸ್ ಮಾಡಿ ನಮ್ಮ ದೇಶಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
Good morning. Uh, myself, Shayan B S. Uh, I am a student and student senior of Jai Jawan Defense Academy. Uh, it was always a dream to uh, serve this nation. So I feel it's a good platform to uh, train and to get coached by the uh, sirs and uh, administration staff. Uh, staff. So I request each and everyone who are uh, interested to serve this nation can come and join Jai Jawan Defense Academy, which is located in near Ponnampet Seagull Hotel. So I feel uh, you come join and uh, uh, let the wish come true. So I, I always rec- uh, I request everyone to join this academy and uh, serve this nation. Thank you so much.
Uh, good morning. This is Akriti, student of Jai Jawan Defense Academy. Uh, this is a platform where you can achieve your goals. Um, uh, there are lot many classes like N D A, C D S. They give you lot many, um, uh, lot many. There are lot many opportunities where you can uh, get into. You can write the exams and uh, achieve your goals. And uh, uh, they give like they have fitness classes in the morning, and they have they have like Zumba, tra- uh, aerobics, and uh, lot many. Um, thank you.
ಎಲ್ಲರಿಗೂ ಈ ಕೊಡಗಿನ ಜನತೆಗೆ ನನ್ನ ನಮಸ್ಕಾರಗಳು. ನಮ್ಮ ಒಂದು ಜೈ ಜವಾನ್ ಡಿಫೆನ್ಸ್ ಅಕಾಡೆಮಿ ಅಂತ ಹೇಳೋದು ಒಂದು ಅಕಾಡೆಮಿ ಇವಾಗ ಉದ್ಘಾಟನೆ ಆಯಿತು ಈ ದಿನ. ಈ ದಿನದಲ್ಲಿ ಮಹಿಳೆಯರಿಗೆ ಉದ್ಘಾಟನೆ ಒಂದು ಪಿ ಜಿ ಹಾಸ್ಟೆಲ್ ಥರ ನಾವು ಮಾಡ್ಕೊಂಡಿದ್ದೀವಿ. ಅದು ಇವತ್ತು ತಾನೇ ಉದ್ಘಾಟನೆ ಆಗಿದ್ದು. ಪ್ರಪ್ರಥಮ ಬಾರಿಲಿ ನಾವು ಇವಾಗ ಹುಡುಗಿರದ ಹುಡುಗರ ಹಾಸ್ಟೆಲ್ ಸಹ ನಮ್ಮಲ್ಲಿ ಇತ್ತು. ಆಗಿ ಆರು ತಿಂಗಳಾಯಿತು. ಆ ಆರು ತಿಂಗಳಲ್ಲಿ ನಾಲ್ಕೇ ತಿಂಗಳಲ್ಲಿ ಎರಡು ವಿದ್ಯಾರ್ಥಿಗಳು ಈಗಾಗಲೇ ನಮ್ಮ ಏರ್ ಇಂಡಿಯನ್ ಏರ್ ಫೋರ್ಸಿಗೆ ಸೆಲೆಕ್ಟಾಗಿ ಅವರು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಸಹ ನಮ್ಮ ಹೆಣ್ಮಕ್ಳು ಸಹ ಇಂಡಿಯನ್ ಏರ್ ಫೋರ್ಸಿಗೆ ಹೋಗ್ತಾರೆ ಎಂಬುದೇ ನಮ್ಮ ಆಶೆ ಆಕಾಂಕ್ಷೆ ಸಹ ಇದೆ. ಈ ಒಂದು ಅಕಾಡೆಮಿ ಕೊಡಗು ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ತೆರೆದಿರುತ್ತದೆ. ಈ ಅವಕಾಶವನ್ನು ಕೊಡಗು ಜನತೆ ಅಲ್ಲ, ಇಡೀ ನಮ್ಮ ಆಲ್ ಓವರ್ ಕರ್ನಾಟಕ ಈ ಮಹಿಳೆಯರು ಇದ್ದಾರೆ, ಹುಡುಗರು ಇದ್ದಾರೆ, ಟೆಂತ್ ಪಾಸಾಗಿ ಇದ್ದವರು ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರವರ ವಿದ್ಯಾಭ್ಯಾಸವನ್ನು ಮುನ್ ಮುನ್ನುಗ್ಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಾನೊಂದು ಆರ್ಮಿಗೆ ಹೋಗಬೇಕು, ಅಲ್ಲ ಒಂದು ಏರ್ಪೋಸ್ಟಿಗೆ ಹೋಗಬೇಕು, ನಾನು ಈ ಒಂದು ಈ ಒಂದು ದೇಶವನ್ನು ನಾನು ಕಾಪಾಡ್ಕೊಳ್ಬೇಕು ಆ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಈ ಒಂದು ಅಕಾಡೆಮಿಗೆ ಬಂದು ಸೇರಿ ನಿಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಈ ಅಕಾಡೆಮಿ ಕಲ್ಪಿಸ್ತದೆ. ಈ ಅಕಾಡೆಮಿಯಲ್ಲಿ ಸ್ಪೋರ್ಟ್ಸ್ ರನ್ನಿಂಗು ಇದೆ, ಯೋಗ ಕ್ಲಾಸ್ ಇದೆ, ಮತ್ತು ಕಂಪ್ಯೂಟ್ರು ಟ್ರೈನಿಂಗ್ ಸಹ ಸ್ವಲ್ಪ ಅಲ್ಪ ಸ್ವಲ್ಪ ವಿದ್ಯಾರ್ಥಿಗೆ ಕಲಿಸುವಂಥ ವ್ಯವಸ್ಥೆನೂ ಸಹ ನಾವು ಮಾಡಲಾಗುತ್ತೆ. ಮತ್ತು ಪ್ರತಿಯೊಂದು ಈ ಅಕಾಡೆಮಿ ಒಳಗಡೆ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಮತ್ತು ಅವರಿಗೆ ಏನಾದ್ರು ಪೆನ್ನು, ಪೆನ್ಸಿಲ್, ಸ್ಕೇಲ್, ಪುಸ್ತಕ, ನೋಟ್ಸ್ ಎಲ್ಲ ಸೌಲಭ್ಯಗಳು ಈ ನಮ್ಮ ಒಂದು ಸಂಸ್ಥೆಯಲ್ಲಿ ನಡೀತದೆ. ಹೊರಗಡೆ ಇಲ್ಲಿ ಬಂದಂಥ ವಿದ್ಯಾರ್ಥಿಗಳು ಹೊಡೆ ಹೊರಗಡೆ ಹೋಗಿ ತೆಗೆಯುವಂಥ ಅವಶ್ಯಕ ಅವಕಾಶಗಳು ಇಲ್ಲ. ಪ್ರತಿಯೊಂದು ಊಟದ ವ್ಯವಸ್ಥೆಯೂ ಬೆಳಿಗ್ಗೆ ಓಡು ಬೆಳಿಗ್ಗೆ ಜಾವ ಆರು ಗಂಟೆಗೆ ಗ್ರೌಂಡಿಗೆ ಹೋಗ್ತಾರೆ. ಗ್ರೌಂಡಿಗೆ ಹೋಗಿ ಬಂದ ನಂತರ ಅವರಿಗೆ ಹಾಲು, ಮೊಟ್ಟೆ ಇಲ್ಲಿ ನೀಡಲಾಗುತ್ತೆ. ಮತ್ತು ಬೆಳಗಿನ ನಾಷ್ಟನೂ ನೀಡಲಾಗುತ್ತೆ. ಮಧ್ಯಾಹ್ನದ ಊಟನೂ ಅವರಿಗೆ ನೀಡಲಾಗುತ್ತೆ. ಸಂಜೆಯ ಊಟಗಳನ್ನು ಸಹ ನಮ್ಮ ಅಕಾಡೆಮಿಯಲ್ಲಿ ನೀಡಲಾಗುತ್ತೆ. ಎಲ್ಲ ಸೌಲಭ್ಯಗಳು ಈ ನಮ್ಮ ಅಕಾಡೆಮಿಯಲ್ಲಿ ಲಭಿಸ್ತದೆ. ದಯವಿಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಈ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ ಅಂತ ಹೇಳುತ್ತಾ ಎರಡು ನನ್ನ ಮಾತು.
ನನ್ನ ಹೆಸರು ಸರಸ್ವತಿ ಅಂತ. ನನ್ನ ಮಗ ವರುಣ್ ಅಂತ. ಅವನ ಅಕಾಡೆಮಿ ಸೇರಿಸಿದ್ದೀನಿ. ಈಗ ನಮಗೆ ಬದಲಾವಣೆ ಏನು ಅಂತ ಹೇಳಿದ್ರೆ, ಅವ್ನು ಚೆನ್ನಾಗಿ ಇಲ್ಲಿ ಬಂದು ಹೋಗ್ತಾ ಹೋಗ್ತಾನೆ, ಬೆಳಿಗ್ಗೆ ಬಂದು ಡ್ಯೂಟಿ ಹೋಗಿ ಬರ್ತಾನೆ. ಮತ್ತು ಅವ್ನು ಟೆಂತ್ ಓದಿ ಪಾಸಾಗಿದ್ದಾನೆ. ಈಗ ನಮಗೆ ಅವ್ನ ಗುರಿ ಮುಟ್ಟಬೇಕು ನಮ್ಮೊಂದು ಆಸೆ. ಅವ್ನು ಏನು ನೆರವೇರಿಸಿದ್ರೆ ಅದು ನೆರವೇರುತ್ತೆ. Thanks ಅಂತ ಹೇಳ್ಬಿಟ್ಟು.
ಎಲ್ರಿಗೂ ಶು ಎಲ್ರಿಗೂ ಶುಭೋದಯ. ನಾನು ಹರ್ಷ ಎಸ್. ನಾನು ಜೈ ಜವಾನ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಕೋಚಿಂಗ್ ತಗೋತಿದ್ದೀನಿ. ನಾನು ಇಲ್ಲಿಗೆ ಬಂದ ಉದ್ದೇಶ ಅಂದರೆ ನನಗೆ ಆರ್ಮಿಯಲ್ಲಿ ಒಳ್ಳೆಯ ಸ್ಥಾನ ಬೇಕು ಎಂದು. ಹಾಗೂ ನಾನು ಇಲ್ಲಿಗೆ ಬಂದು ಬಂದುದರಿಂದ ಹಲವಾರು ಹೊಸ ಹೊಸ ವಿಷಯಗಳನ್ನು ತಿಳಿದಿದ್ದೇನೆ. ಹಾಗೆ ನಾನು ನಮ್ಮ ಸರ್ ಎಲ್ಲರಿಗೂ ಧನ್ಯವಾದ, ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳುತ್ತೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.